ಹೊನ್ನಳ್ಳಿ ಬ್ಲಾಕ್ Congress ಅಧ್ಯಕ್ಷನಾಗಿ ಬೇರೆಯವರನ್ನ ಆಯ್ಕೆ ಮಾಡಲಾಗಿದೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ಪತ್ರ ಹರಿದಾಡುತ್ತಿದ್ದು ಅದು ಸುಳ್ಳು. ನನ್ನ ಗಮನಕ್ಕೆ ಬಾರದೆ ಬ್ಲಾಕ್ Congress ಅಧ್ಯಕ್ಷರನ್ನ ಆಯ್ಕೆ ಮಾಡಲು ಸಾಧ್ಯವಿಲ್ಲ. ನಾನೇ ಬ್ಲಾಕ್ Congress ಅಧ್ಯಕ್ಷ ಎಂದು ಎಚ್ ಬಿ ಶಿವಯೋಗಿ ಸ್ಪಷ್ಟಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಾಸಕ ಡಿಜೆ ಶಾಂತನಗೌಡ, ಜಿಲ್ಲೆ ಹಾಗೂ ತಾಲೂಕು Congress ಮುಖಂಡರೇ ಸಭೆ ನಡೆಸಿ ನನ್ನನ್ನು ಹೊನ್ನಳ್ಳಿ ಬ್ಲಾಕ್ Congress ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದರು. ಅದರಂತೆ ತಾನು ಪಕ್ಷದ ಸಂಘಟನೆಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡುತ್ತಿದ್ದೇನೆ ಎಂದರು. ನಾನು ರಾಜಕೀಯ ಕುಟುಂಬದಿಂದ ಬಂದಿದ್ದು, ನಾನು ಎಂದಿಗೂ ಅಧಿಕಾರಕ್ಕಾಗಿ ಆಸೆ ಪಟ್ಟವನಲ್ಲ ಎಂದರು. ಪ್ರಸ್ತುತ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ಸುದ್ದಿ ಸುಳ್ಳು ಎಂದರು. ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಹಿರಿಯ ಮುಖಂಡರು ಬಿ ಸಿದ್ದಪ್ಪ, ಕರವೇ ಅಧ್ಯಕ್ಷ ಶ್ರೀನಿವಾಸ್, ಮಲ್ಲೇಶ್ ಮಳ್ಳಕ್ಕಿ ಇದ್ದರು.
ವಾಟ್ಸಪ್ಪಲ್ಲಿ ಎಲ್ಲ ಅಧ್ಯಕ್ಷರ ಬದಲಾವಣೆ ಬಗ್ಗೆ, ಬ್ಲಾಕ್ Congress ಅಧ್ಯಕ್ಷರ ಬದಲಾವಣೆ ಬಗ್ಗೆ ಬಂದಿದೆ. ಅದು ಯಾರು ಮಾಡಿದ್ದಾರೆ ಏನು ಅಂತಲೂ ನಮಗಿನ್ನೂ ಗೊತ್ತಾಗಿಲ್ಲ. ಅದು ನಾವು ಫೇಕ್ ಅಂದ್ಕೊಂಡಿದ್ದೀವಿ. ಬಟ್ ಈ ಅಧ್ಯಕ್ಷ ಅಧ್ಯಕ್ಷ ಇದು ನೇಮಕಕ್ಕೆ ಈಗ ಇದನ್ನೆಲ್ಲ ಏನೇ ಅಧ್ಯಕ್ಷ ಚೇಂಜ್ ಮಾಡಬೇಕು ಅಂದರೂ ಈ ಅಧ್ಯಕ್ಷತೆ ಶಾಂತನಗೌಡರಿದ್ದಾರೆ. ಇದರ ಅಧ್ಯಕ್ಷತೆ
ಹೇಳ್ಬಿಡು ಕ್ಲೀನಾಗಿ ಯಾರ್ಯಾರು ಹಿಂದೆ ಹಾಂ
ಹಾಂ ಹಿಂದಿದ್ದ ಎಚ್ ಎಚ್ ಬಿ ಶಿವಯೋಗಿಯಾದ ನಾನು ನೇಮಕಗೊಂಡಿರ್ತೇನೆ. ಆದರೆ ನನ್ನನ್ನು ನೇಮಕ ಮಾಡುವಾಗ ಹೊನ್ನಾಳಿ ತಾಲೂಕಿನ ಮಾಜಿ ಶಾಸಕರಾದ ಡಿ ಜಿ ಶಾಂತನಗೌಡರ ಅಧ್ಯಕ್ಷತೆಯಲ್ಲಿ ಹೊನ್ನಾಳಿ ಟೌನ್ ಗುರುಭವನದಲ್ಲಿ ಸಭೆ ಕರೆದು, ಆ ಸಭೆಯಲ್ಲಿ ಜಿಲ್ಲಾಧ್ಯಕ್ಷರು, ಪಕ್ಷದ ತಾಲೂಕಿನ ಮುಖಂಡರು, ಕಾರ್ಯಕರ್ತರ ಸಭೆಯಲ್ಲಿ ಹಾಜರಿದ್ದು, ಆ ಸಭೆಯಲ್ಲಿ ಅಧ್ಯಕ್ಷರನ್ನು ಹೊಸದಾಗಿ ನೇಮಕಗೊ ನೇಮಕಗೊಳಿಸಿರುತ್ತೇವೆ ಗೊಳಿಸಿರುತ್ತಾರೆ ನಿರ್ಣಯ ಮಾಡಿ ನೇಮಕಗೊಳಿಸಿ ನಿರ್ಣಯ ಮಾಡಿರುತ್ತಾರೆ. ನಿರ್ಣಯದಂತೆ ತಾಲೂಕು ಮುಖಂಡರು ಮತ್ತು ಮಾಜಿ ಶಾಸಕರಾದ ಡಿ ಜಿ ಶಾಂತನಗೌಡರು, ಜಿಲ್ಲಾಧ್ಯಕ್ಷರು ಇವರುಗಳು ಪ್ರವಾಸಿ ಮಂದಿರದಲ್ಲಿ ವಿಶೇಷ ಸಭೆ ಕರೆದು ಕಾರ್ಯಕರ್ತರ ಅಭಿಲಾಷ ಅಭಿಲಾಷೆಯಂತೆ ಹೊನ್ನಾಳಿ ಬ್ಲಾಕ್ ಎಚ್ ಬ್ಲಾಕಿಗೆ ಹೊನ್ನ ಎಚ್ ಬಿ ಶಿವಯೋಗಿಯಾದ ನನ್ನನ್ನು ನೇಮಕ ಮಾಡಿರುತ್ತಾರೆ. ಅದರಂತೆ ನಾನು ಅಧಿಕೃತವಾಗಿ ಅಧ್ಯಕ್ಷನಾಗಿ ಪಕ್ಷದ ಪಕ್ಷದ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಿರುತ್ತೇನೆ. ಬಂದ ಕಾಗದ ಪತ್ರವನ್ನು ನೋಡಿ ನೋಡಿದೆ. ಅದರಲ್ಲಿ ಅಧ್ಯಕ್ಷರನ್ನಾಗಿ ಬೇರೆಯವರ ಹೆಸರು ಕಾಣಿಸಿತು. ಅಧ್ಯಕ್ಷತೆಯಲ್ಲಿ ಸಭೆ ಕರೆದು ಪಕ್ಷದ ಕಾರ್ಯಕರ್ತರು, ಜಿಲ್ಲಾ ಅಧ್ಯಕ್ಷರು ಎಲ್ಲ ಸಭೆ ಕರೆದು ಬದಲಾವಣೆ ಮಾಡಬೇಕು ಅಂದರೆ ನನ್ನನ್ನು ಸಭೆ ಕರೆದು ಬದಲಾವಣೆ ಮಾಡಬೇಕಾದರೆ ಈ ಬಗ್ಗೆ ನಾನು ಈ ಬಗ್ಗೆ ಶಾಸಕರಲ್ಲಿ, ಜಿಲ್ಲಾ ಮಂತ್ರಿಗಳಲ್ಲಿ ಮತ್ತು ಪ್ರದೇಶ Congress ಅಧ್ಯಕ್ಷರನ್ನು ಭೇಟಿ ಮಾಡಿ ಮಾತನಾಡುತ್ತೇನೆ.
ಸಭೆ ಕರೆದು ಜಿಲ್ಲಾಧ್ಯಕ್ಷರು ಬದಲಾವಣೆ ಮಾಡಬೇಕಾದರೆ.
ಅಲ್ಲಿಯವರೆಗೂ ನಾನೇ ಹೊನ್ನಾಳಿ ಬ್ಲಾಕ್ Congress ಅಧ್ಯಕ್ಷ ಅಧ್ಯಕ್ಷರಾಗಿ ಮುಂದುವರಿಯುತ್ತೇನೆ.